ಗಿಂತ ದೊಡ್ಡ ಭ್ರಷ್ಟಾಚಾರದ ಹಗರಣ ಅಂತ ಹೇಳಿದ್ರೆ ಎಲೆಕ್ಟ್ರಲ್ ಬಾಂಡ್. ಈಗ ಯಾವ ಆಧಾರದ ಮೇಲೆ ನೀವು ಕೇಜ್ರಿವಾಲ್ ರವರಿಗೆ ಬಂಧನ ಮಾಡ್ತೀರಿ? ಇವತ್ತೇನು ಎಕ್ಸೈಸ್ ಪಾಲಿಸಿಯಲ್ಲಿ ಕೆಲವೊಂದು ಎಕ್ಸೈಸ್ ಕಾಂಟ್ರಾಕ್ಟರ್ಗಳಿಗೆ ಲಾಭ ಆಗುವಂತ ರೀತಿಯಲ್ಲಿ ನೀತಿ ತಂದಿದ್ದೀರಿ ಅಂತೇಳಿ ಹೇಳಿ, ಅದೇ ಕಾನೂನು ನಿಮಗೆ ಅನ್ವಯ ಆಗೋದಿಲ್ಲವೇ? ಇವತ್ತು ಯಾರ್ಯಾರು ನಿಮಗೆ ಬಾಂಡ್ ಕೊಟ್ಟಿದ್ದಾರೆ, ಆ ಬಾಂಡ್ ಕೊಟ್ಟಿದ್ದವರಿಗೆ ಸಾವಿರಾರು ಕೋಟಿ ರೂಪಾಯಿ ಗುತ್ತಿಗೆ ಕೊಟ್ಟಿದ್ದೀರಿ, ಕೊಟ್ಟಿದ್ದೀರಿ ಕೊಟ್ಟಿಲ್ಲ ಉತ್ತರ ಕೊಡ್ಬೇಕಲ್ಲ ಈಗ ಹೇಳಿ ನೀವು. ಯಾರ್ಯಾರ ಮೇಲೆ ಇಡಿ ದಾಳಿ ಆಗಿದೆ, ಯಾರ್ಯಾರ ಮೇಲೆ ಸಿ ಬಿ I ದಾಳಿ ಆಗಿದೆ, ಪಟ್ಟಿನೇ ಇದೆ ನಿಮ್ಮ ಹತ್ರ.
ಎಲೆಕ್ಟ್ರಲ್ ಬಾಂಡ್ ಕಾಂಗ್ರೆಸ್ ಕೂಡ ತಗೊಂಡಿದೆ ಸರ್.
ಇವತ್ತು ನೋಡಿ, ಕಾಂಗ್ರೆಸ್ ವಿರೋಧ ಮಾಡಿದೆ, ವಿರೋಧ ಮಾಡಿದ್ರೆ ಇವರು ಕಾಯ್ದೆ ತಂದರು.
ಇಲ್ಲ ಸರ್, ಎಲೆಕ್ಟ್ರಾಲ್
ಆ ಕಾಯ್ದೆ ತಂದಂತ ಸಂದರ್ಭದಲ್ಲಿ ಸರಳವಾಗಿ ಇವತ್ತು
ಎಲೆಕ್ಟ್ರಲ್ ಬಾಂಡ್ ವಿಷಯ ಬಂದಾಗ bjp ಏನು ತಗೊಂಡಿದೆ?
ಪಕ್ಷದಲ್ಲಿದೆ, ಪ್ರತಿಪಕ್ಷದಲ್ಲಿದ್ದಂಥದ್ದು ಮತ್ತು ಆಡಳಿತ ಪಕ್ಷದಲ್ಲಿದ್ದಂಥದ್ದು ಬಹಳ ವ್ಯತ್ಯಾಸ ಇದೆ. bjpಗೆ ಹತ್ತು ಸಾವಿರ ಹದಿನೈದು ಸಾವಿರ ಕೋಟಿ ಕೊಟ್ಟಿದ್ದಾರೆ, ಕಾಂಗ್ರೆಸ್ಗೆ ಏನು ಕೊಟ್ಟಿದ್ದಾರೆ ಬಾಂಡಲ್ಲಿ?
ಅದು ಸ್ವಲ್ಪ ಸಣ್ಣ ಕಳ್ಳತನ.
ಅದಕ್ಕೆ ಹೋಲಿಕೆ ಮಾಡಲಿಕ್ಕೆ ಆಗೋದಿಲ್ಲ. ಯಾಕೆಂದ್ರೆ ಆಡಳಿತದಲ್ಲಿದ್ದಂಥವರಿಗೆ ಗುತ್ತಿಗೆ ಕೊಡ್ಲಿಕ್ಕೆ, ಠೇಕಾ ಕೊಡ್ಲಿಕ್ಕೆ ಅವಕಾಶ ಇದೆ. ಯಾರು ಪ್ರತಿಪಕ್ಷದಲ್ಲಿದ್ದಾರೆ ಅವ್ರಿಗೆ ಇನ್ಫ್ಲುಯೆನ್ಸ್ ಹೆಂಗ್ ಮಾಡ್ತಾರೆ ಅವರು? ಗುತ್ತಿಗೆ ಕೊಡ್ಬೋದು ಅವರು? ಇವ್ರು ಹೇಳಿದವ್ರಿಗೆ ಕೊಡ್ತಾರ ಅವರು? ಇವತ್ತು ಇವ್ರ ಕೈಯಲ್ಲಿ ಏನಾದ್ರು ಸಿ ಬಿ I ಇದೆಯಾ? ಇವ್ರ ಕೈಯಲ್ಲಿ ಇ ಡಿ ಇದೆಯಾ? ಇವ್ರ ಕೈಯಲ್ಲಿ ಇನ್ಕಮ್ ಟ್ಯಾಕ್ಸ್ ಇದೆಯಾ? ಅವ್ರಿಗೆ ಇವ್ರಿಗೆ ಹೆಂಗ್ ಹೋಲಿಕೆ ಮಾಡ್ತೀರಿ?
ಸರ್, ತಾವು ಅಧಿ
ಅವ್ರು ಮಾಡಿದ ಜಗತ್ ಜಾಹೀರ ಇದೆ, ನೋಡ್ತಾ ಇದ್ದೀರಿ.
ತಾವು ಅಧಿಕಾರಿ
ಪ್ಲೇಯಿಂಗ್ ಫೀಲ್ಡ್ ಇಲ್ಲ.
ನಮಗೊಂದು ಬ್ಯಾನರ್ ಖರೀದಿ ಮಾಡ್ಲಾಕ ಕೊಡ್ಲಿಲ್ಲ ಅಂತ ಹೇಳ್ತಾರೆ ಸರ್.
ಹಿಂದಿನ ಒಂದು ಎಪ್ಪತ್ತೈದು ವರ್ಷದ ಇತಿಹಾಸದಲ್ಲಿ ಯಾವತ್ತಿಗೂ ಈ ರೀತಿಯ ಒಂದು ವಾತಾವರಣ ಇಡೀ ದೇಶದಲ್ಲಿ ಇದ್ದಿಲ್ಲ. ಏನು ಪ್ರತಿಪಕ್ಷಗಳ ಧ್ವನಿ ಅಡಗಿಸಬೇಕು, ಪ್ರತಿಪಕ್ಷಗಳಿಗೆ ಸಂಪನ್ಮೂಲ ಸಾಧನ ಇಲ್ಲದ ರೀತಿಯಲ್ಲಿ ನೋಡಿಕೊಳ್ಳಬೇಕು ಅಂತೇಳಿ ಹೇಳಿ ಏನಿದೊಂದು ಷಡ್ಯಂತ್ರ ಇದೆ, ಇದು ಪ್ರಜಾಪ್ರಭುತ್ವಕ್ಕೆ ಮಾರಕ, ಇದು ಸಂವಿಧಾನಕ್ಕೆ ಮಾರಕ, ಈ ದೇಶದ ಏಕತೆ, ಅಖಂಡತೆ, ಸಮಗ್ರತೆಗೆ ಮಾರಕ ಅಂತ ಹೇಳ್ಬೋದು. ನೋಡಿ, ಅದು B J P J D S ಮೈತ್ರಿ ಆಗಿದ್ದೇ ಅವಕಾಶವಾದಿ ರಾಜಕಾರಣ, ಅದು ಕೊನೆವರೆಗೆ ಉಳಿಯೋದಿಲ್ಲ, ಇಡೀ ರಾಜ್ಯದ ಜನರಿಗೆ ಗೊತ್ತಿದೆ. ಅದಕ್ಕೆ ಇವತ್ತು ಮಂಡ್ಯದಲ್ಲಿ ನಡೀತಾ ಇದೆ. ಕೆಲವೇ ಕೆಲವು ದಿನಗಳಲ್ಲಿ ಇವತ್ತು ಇದ್ದ ಮೈತ್ರಿನೂ ಸಂಪೂರ್ಣವಾಗಿ ಕಳಚಿ ಹೋಗ್ತದೆ.
ಸರ್, ತಾವು ವಿಸಿಟ್ ಮಾಡಿದ್ರಲ್ಲ ಸರ್, ಐದಾರು ಗ್ರಾಮಗಳಿಗೂ ಭೇಟಿ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.